ಇದೇ ತಿಂಗಳು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕನೇ ತಾರೀಕು ಅಂದ್ರೆ ನಾಳೆ ಬಿಟ್ಟು ನಾಡಿದ್ದು ಸೋಮವಾರ ದಿವಸ ಚಂದನಹಳ್ಳಿ ಗ್ರಾಮದಲ್ಲಿ ನಾವು ನಮ್ಮ ಶಿವಕುಮಾರ್ ಮೇತ್ರಿ ಅಣ್ಣವ್ರ ನೇತೃತ್ವದಲ್ಲಿ ಒಂದು ಬಹು ವಿಜೃಂಭಣೆಯಿಂದ ಶ್ರೀ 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 ಮಹಾತ್ಮ ಬೊಮ್ಮಗೊಂಡೇಶ್ವರ ಅವರ ಮೂರ್ತಿ ಪ್ರತಿಷ್ಠಾಪನಾ ಹಾಗೂ ಉದ್ಘಾಟನಾ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಈ ಕಾರ್ಯಕ್ರಮ ಅತಿ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲೆಯ ರಾಜಕಾರಣಿಗಳು, ಸಮಾಜದ ಮುಖಂಡರು ಹಾಗೂ ನಮ್ಮ ತಾಲೂಕಿನ ಎಲ್ಲ ರಾಜಕೀಯ ವ್ಯಕ್ತಿಗಳು, ಶಾಸಕರು, ಮಾಜಿ ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ಅದೇ ರೀತಿಯಾಗಿ ನಮ್ಮ ಸಮಾಜದ ಹಿರಿಯ ಮುಖಂಡರುಗಳು ಎಲ್ಲರೂ ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ಸಮಾಜದ, ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಹಿರಿಯ ಮುಖಂಡರು, ಬಾಬುರಾವ್ ಮಲ್ಕೋಪುರಿ, ಬಂಡೆಪ್ಪ ಖಾಶಂಪುರಿ ಅಣ್ಣವರು, ಅಮೃತರ ಚುಂಕುಡಿ ಅಣ್ಣವರು, ಎಲ್ಲರೂ ನಮ್ಮ ಸಮಾಜದ ಹಿರಿಯ ಮುಖಂಡರು, ಅದೇ ರೀತಿಯಾಗಿ ರಾಜಕೀಯ ವ್ಯಕ್ತಿಗಳು ಕೂಡ ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮವನ್ನು ನಮ್ಮ ಶಿವಕುಮಾರ್ ಮೇತ್ರಿ ಅಣ್ಣನವರ ನೇತೃತ್ವದಲ್ಲಿ ನಾವು ಎಲ್ಲಾ ಸಮಾಜದ ಯುವಕರು, ಮುಖಂಡರು ಎಲ್ಲರೂ ಸೇರಿ ಇದೊಂದು ಅತಿ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೆವು. ಇದಕ್ಕ ಅದಕ್ಕೋಸ್ಕರ ನಾವು ಈ ನಮ್ಮ ಹುಮ್ನಾಬಾದ್ ತಾಲೂಕಿನ ಹುಮ್ನಾಬಾದ್ ಮತಕ್ಷೇತ್ರದ ಎಲ್ಲಾ ಜನತೆಗೆ ಒಂದು ವಿನಂತಿ ಮಾಡ್ಕೋತಾ ಇದ್ದೆವು. ಎಲ್ಲಾ ಯ- ಎಲ್ಲಾ ಹಳ್ಳಿಗಳಿಂದ ನಮ್ಮ ಸಮಾಜದ, ಗೊಂಡ ಸಮಾಜದ ಹಾಗೂ ಕುರುಬ ಸಮಾಜದ ಎಲ್ಲಾ ಯುವಕರಲ್ಲಿ, ಜನಗಳಲ್ಲಿ, ಬಂಧುಗಳಲ್ಲಿ ಕೇಳಿಕೊಳ್ಳೋದೇನಂದ್ರ, ಸೋಮವಾರ ದಿವಸ ತಾವು ಕೂಡ ಬಂದು ಈ ಕಾರ್ಯಕ್ರಮದಲ್ಲಿ ಬರಬೇಕು, ಭಾಗಿಯಾಗಬೇಕು. ಡೊಳ್ಳು ಕುಣಿತ ಮತ್ತು ಹಾಗೆ ಡಿಜೆ ಕುಣಿತ ಎಲ್ಲ ಕಾರ್ಯಕ್ರಮಗಳು ಇರ್ತವೆ. ಅದೇ ಯ- ಅದೇ ರೀತಿಯಾಗಿ ಹೆಣ್ಣು ಮಕ್ಕಳ ಹೆಣ್ಣು ಮಕ್ಕಳು ತೆರೆ ಮೇಲೆ ಒಂದು ಆ, ಬಿಂದಿಗೆಯನ್ನು ಹೊತ್ಕೊಂಡು ಒಂದು ದ ಮಹಾತ್ಮ ಬೊಮ್ಮಗೊಂಡೇಶ್ವರವ್ರದ್ದು ಫೋಟೋವನ್ನು ಇಟ್ಕೊಂಡು ವಿಜೃಂಭಣೆಯಿಂದ ನಾವು ಆ, ಆಚರಣೆ ಮಾಡ್ತಿದ್ದೆವು. ಈ ಕಾರ್ಯಕ್ರಮಕ್ಕೆ ನಮ್ಮ ಹುಮ್ನಾಬಾದ್ ಮತಕ್ಷೇತ್ರದ ಎಲ್ಲ ಹುಮ್ನಾಬಾದ್ ತಾಲೂಕಿನ ಎಲ್ಲಾ ಜನರು ಬಂದು ಒಂದು ಯಶಸ್ವಿಯಾಗಿ ಮಾಡಿಕೊಡ್ಬೇಕು ಅಂತ ಹೇಳಿ ನಾವು ವಿನಂತಿ ಮಾಡ್ಕೊತಿದ್ದೇವೆ. ನಮಸ್ಕಾರ.
ಇವತ್ತು ಶಿವಕುಮಾರ್ ಮೇತ್ರೆ ಅವರು ಸ್ವಂತ ವೈಯಕ್ತಿಕ ಅನುದಾನದಲ್ಲಿ ಅವ್ರೇನ್ ಮಾಡಿದಾರೆ, ಶ್ರೀ ಮಹಾತ್ಮ ಬೊಮ್ಮಗೊಂಡೇಶ್ವರ ಅವರ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಆದ್ದರಿಂದ ಪಕ್ಷ ಭೇದ ಮರೆತು ಸಮಾಜ ಸಮ ಎಲ್ಲಾ ಸಮಾಜದ ನಾಯಕರಿಗೆ ಆಹ್ವಾನ ಕೊಟ್ಟಿದ್ದಾರೆ. ಅಲ್ಲಿ ಎಲ್ಲರೂ ಕೂಡ ಬರಬೇಕು. ಅದ್ರ ಜೊತೆ ಸಮಾಜ ಬಂಧುಗಳು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಅತಿ ವಿಜೃಂಭಣೆಯಿಂದ ಈ ಮು- ಕಾ- ಅತಿ ವಿಜೃಂಭಣೆಯಿಂದ ಮಾಡಲು ಎಲ್ಲರೂ ಕೂಡ ಸಹಕಾರ ಮಾಡ್ಬೇಕಂತೇಳಿ ಎಲ್ಲಾ ಸಮಾಜ ಬಾಂಧವರಲ್ಲಿ ಮತ್ತೆ ಎಲ್ಲಾ ಸಮಾಜದವರು ಕೂಡ, ಇದು ಒನ್ಲಿ ಗೊಂಡ ಸಮಾಜದವರು, ಕುರುಬ ಸಮಾಜದವರು ಅಂತಲ್ಲ, ಬೊಮ್ಮಗೊಂಡ ಅಂತ ಹೇಳಿದ್ರೆ ಇವ್ರು ಮಹಾನ್ ನಾಯಕರು ಏನದ ಅಂದ್ರೆ ಯಾವುದೇ ಸಮಾಜ ಸೀಮಿತ ಅಲ್ಲ, ಎಲ್ಲಾ ಸಮಾಜದವರು ಕೂಡ ಬರ್ಬೇಕಂತೇಳಿ ನಾವು ಕೈ- ಕ- ಕಳಕಳಿಯಿಂದ ಮನವಿ ಮಾಡ್ತಾ ಇದ್ದೀನಿ.
ನಮ್ಮ ಫ್ರೆಂಡ್ ಆದ ಶಿವಕುಮಾರ್ ಮೇತ್ರಿ ಅವರು ಬೊಮ್ಮಗೊಂಡೇಶ್ವರ ಉದ್ಘಾಟನಾ ಸಮಾರಂಭ ಇಕ್ಕಿದ್ದಾರೆ. ಎಲ್ಲ ನಮ್ಮ ಮತಕ್ಷೇತ್ರದಿಂದ ಹುಮ್ನಾಬಾದ್ ತಾಲೂಕದ ಎಲ್ಲರೂ ಬರ್ತಾ ಇದ್ದಾರೆ. ತಾವು ಕೂಡ ಎಲ್ಲರೂ ಬರ್ಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತೇವೆ.